ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಅಪಾರ ಖುಷಿ ಹಾಗೂ ನಶೆಯಲ್ಲಿರಲು ದೇಹಾಭಿಮಾನದ ಕಾಯಿಲೆಯನ್ನು ಬಿಟ್ಟು ಪ್ರೀತಿ ಬುದ್ಧಿಯವರಾಗಿ ತಮ್ಮ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಿ. ಶಿವಭಗವಾನುವಾಚ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ, ಯಾರಾದರೂ ಹೊಸಬರು ಬಂದಾಗ ಅವರಿಗೆ ಮೊದಲು ಲೌಕಿಕ ಮತ್ತು ಪಾರಲೌಕಿಕ ಇಬ್ಬರೂ ತಂದೆಯರ ಪರಿಚಯ ಕೊಡಿ. ಬೇಹದ್ದಿನ ತಂದೆ ಎಂದರೆ ಬೇಹದ್ದಿನ ಆತ್ಮಗಳ ತಂದೆ. ಆ ಅಲೌಕಿಕ ಆ ಲೌಕಿಕ ತಂದೆಯು ಪ್ರತಿಯೊಬ್ಬ ಜೀವಾತ್ಮನಿಗೂ ಬೇರೆ ಬೇರೆ ಇರ್ತಾರೆ. ಈ ಜ್ಞಾನವನ್ನೂ ಸಹ ಎಲ್ಲರೂ ಏಕರಸವಾಗಿ ಧಾರಣೆ ಮಾಡುವುದಿಲ್ಲ. ಕೆಲವರಿಗೆ ಒಂದು ಪರ್ಸೆಂಟು, ಕೆಲವರಿಗೆ ತೊಂಬತ್ತೈದು ಪರ್ಸೆಂಟು ಧಾರಣೆ ಮಾಡ್ತಾರೆ. ಇದಂತೂ ತಿಳುವಳಿಕೆಯ ಮಾತಾಗಿದೆ. ಸೂರ್ಯವಂಶಿ ಚಂದ್ರವಂಶಿ ಮನೆತನವಿರುತ್ತದೆಯಲ್ಲವೇ? ರಾಜ ರಾಣಿ ಹಾಗೂ ಪ್ರಜೆಗಳು. ಪ್ರಜೆಗಳಲ್ಲಿ ಎಲ್ಲ ಪ್ರಕಾರದ ಮನುಷ್ಯರಿರ್ತಾರೆ. ಪ್ರಜೆಗಳೆಂದರೆ ಪ್ರಜೆಗಳು. ತಂದೆ ತಿಳಿಸ್ತಾರೆ, ಇದು ವಿದ್ಯೆಯಾಗಿದೆ. ಪ್ರತಿಯೊಬ್ಬರೂ ತಮ್ಮ ಬುದ್ಧಿಯನುಸಾರವಾಗಿಯೇ ಓದುತ್ತಾರೆ. ಪ್ರತಿಯೊಬ್ಬರಿಗೆ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ. ಯಾರು ಕಲ್ಪದ ಹಿಂದೆ ಎಷ್ಟು ವಿದ್ಯೆ ಧಾರಣೆ ಮಾಡುವರೋ ಅಷ್ಟನ್ನೇ ಈಗಲೂ ಮಾಡುವರು. ವಿದ್ಯಾಭ್ಯಾಸವೆಂದು ಮುಚ್ಚಿಡ ಮುಚ್ಚಿಡಲ್ಪಡೋದಿಲ್ಲ. ವಿದ್ಯೆ ಅನುಸಾರವಾಗಿ ಪದವಿಯೂ ಸಿಗ್ತದೆ. ತಂದೆ ತಿಳಿಸಿದ್ದಾರೆ, ಮುಂದೆ ಹೋದಂತೆ ಪರೀಕ್ಷೆ ಇರುವುದು. ಪರೀಕ್ಷೆ ಇಲ್ಲದೆ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ವರ್ಗಾಯಿತವಾಗಲು ಸಾಧ್ಯವಿಲ್ಲ. ಅಂದಾಗ ಅಂತಿಮದಲ್ಲಿ ಎಲ್ಲವೂ ತಿಳಿಯುವುದು. ಆದರೆ ನಾವು ಯಾವ ಪದವಿಗೆ ಯೋಗ್ಯರಾಗಿದ್ದೇವೆ ಎಂಬುದನ್ನು ಈಗಲೂ ಸಹ ನೀವು ತಿಳಿದುಕೊಳ್ಳಬಲ್ಲಿರಿ. ಭಲೆ ಸಂಕೋಚದ ಕಾರಣ ಎಲ್ಲರೂ ಕೈ ಎತ್ತುತ್ತೀರಿ. ಆದರೆ ನಾವು ಈ ರೀತಿ ಹೇಗಾಗಲು ಸಾಧ್ಯ ಎಂಬುದನ್ನು ತಾವೇ ತಿಳಿದುಕೊಳ್ಳಬಹುದು. ಆದರೂ ಸಹ ಕೈ ಕೈ ಎತ್ತು ಬಿಡುತ್ತಾರೆ.
ಇದಕ್ಕೂ ಅಜ್ಞಾನವೆಂದೇ ಹೇಳ್ತಾರೆ. ತಂದೆಗೆ ಅರ್ಥವಾಗ್ತದೆ, ಇವರಿಗಿಂತಲೂ ಹೆಚ್ಚಿನ ಬುದ್ಧಿವಂತಿಕೆ ಲೌಕಿಕ ವಿದ್ಯಾರ್ಥಿಗಳಲ್ಲಿರ್ತದೆ. ನಾವು ವಿದ್ಯಾರ್ಥಿ ವೇತನವನ್ನು ಪಡೆಯಲು ಯೋಗ್ಯರಾಗಿಲ್ಲ, ತೇರ್ಗಡೆ ಆಗೋದಿಲ್ಲ ಎಂಬುದನ್ನು ಅವರೂ ಸಹ ತಿಳಿಯುತ್ತಾರೆ. ಶಿಕ್ಷಕರು ಏನನ್ನು ಓದಿಸುವರೋ ಅದರಲ್ಲಿ ನಾವೆಷ್ಟು ಅಂಕಗಳನ್ನು ಪಡೆಯುತ್ತೇವೆ ಎಂಬುದನ್ನು ನೋಡಿಕೊಳ್ಳುತ್ತಾರೆ. ನಾವು pass with honour ಆಗುತ್ತೇವೆಂದು ಹೇಳೋದಿಲ್ಲ. ಇಲ್ಲಂತೂ ಕೆಲವು ಮಕ್ಕಳಲ್ಲಿ ಇಷ್ಟಾದರೂ ಬುದ್ಧಿ ಇಲ್ಲ, ಬಹಳ ದೇಹಾಭಿಮಾನವಿದೆ. ಭಲೆ ದೇವತೆಗಳಾಗಲು ಬಂದಿದ್ದಾರೆ, ಆದರೆ ಅಂತಹ ನಡವಳಿಕೆಯೂ ಬೇಕಲ್ಲವೇ? ತಂದೆ ತಿಳಿಸ್ತಾರೆ, ವಿನಾಶಕಾಲೇ ವಿಪರೀತ ಬುದ್ಧಿ. ಏಕೆಂದರೆ ನಿಯಮ ಅನುಸಾರವಾಗಿ ತಂದೆಯೊಂದಿಗೆ ಪ್ರೀತಿ ಇಲ್ಲ. ತಂದೆ ನೀವು ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ ವಿನಾಶಕಾಲೇ ವಿಪರೀತ ಬುದ್ಧಿಯ ಯಥಾರ್ಥ ಅರ್ಥವೇನು? ಮಕ್ಕಳೇ ಪೂರ್ಣ ತಿಳಿದುಕೊಳ್ಳದಿದ್ದರೆ ಮತ್ತೆ ಅನ್ಯರೇನು ತಿಳಿದುಕೊಳ್ತಾರೆ? ತಂದೆಯನ್ನು ನೆನಪು ಮಾಡುವುದಂತೂ ಗುಪ್ತ ಮಾತಾಯಿತು. ವಿದ್ಯೆ ಗುಪ್ತವಾಗಿರೋದಿಲ್ಲ ಅಲ್ಲವೇ? ವಿದ್ಯೆಯಲ್ಲಿ ನಂಬರ್ ವಾರ್ ಇರ್ತಾರೆ. ಎಲ್ಲರೂ ಒಂದೇ ಸಮನಾಗಿ ಓದೋದಿಲ್ಲ. ಇನ್ನು ಇವರು ಸಣ್ಣ ಮಕ್ಕಳಾಗಿದ್ದಾರೆಂದು ತಂದೆ ತಿಳಿತಾರೆ. ಇಂತಹ ಬೇಹದ್ದಿನ ತಂದೆಯನ್ನು ಮೂರ್ನಾಲ್ಕು ತಿಂಗಳವರೆಗೆ ನೆನಪೇ ಮಾಡೋದಿಲ್ಲ. ಅಂದ ಮೇಲೆ ನೆನಪು ಮಾಡುತ್ತಾರೆಂದು ಹೇಗೆ ತಿಳಿತದೆ? ಬಾಬಾ, ನಾನು ಹೀಗೀಗೆ ನಡೆಯುತ್ತಿದ್ದೇನೆ, ಯಾವ ಯಾವ ಸೇವೆ ಮಾಡುತ್ತೇನೆಂದು ತಂದೆಗೆ ಪತ್ರವನ್ನೂ ಬರೆಯೋದಿಲ್ಲ. ತಂದೆಗೆ ಮಕ್ಕಳ ಪ್ರತಿ ಇವರು ಎಲ್ಲಿಯೂ ಮೂರ್ಛಿತರಂತೂ ಆಗಿಲ್ಲವೇ, ಎಲ್ಲಿಯೂ ಸತ್ತು ಹೋಗಿಲ್ಲವೇ ಎಂದು ಚಿಂತೆ ಇರ್ತದೆ. ಕೆಲವರಂತೂ ತಂದೆಗೆ ಎಷ್ಟು ಒಳ್ಳೊಳ್ಳೆಯ ಸೇವಾ ಸಮಾಚಾರಗಳನ್ನು ಬರೀತಾರೆ. ಮಗು ಗೆದ್ದಿದೆ ಎಂದು ತಂದೆ ತಿಳಿಯುತ್ತಾರೆ. ಸರ್ವೀಸ್ ಮಾಡುವ ಮಕ್ಕಳು ಎಂದೂ ಮುಚ್ಚಿಡಲ್ಪಡಲು ಸಾಧ್ಯವಿಲ್ಲ. ತಂದೆಯಂತೂ ಯಾವ ಮಗು ಹೇಗಿದೆ ಎಂದು ಪ್ರತಿಯೊಬ್ಬ ಮಗುವಿನ ಹೃದಯವನ್ನು ನೋಡ್ತಾರೆ. ದೇಹಾಭಿಮಾನದ ಕಾಯಿಲೆ ಬಹಳ ಕಠಿಣವಾಗಿದೆ. ತಂದೆ ಮುರಳಿಯಲ್ಲಿ ತಿಳಿಸ್ತಾರೆ. ಕೆಲವರಿಗಂತೂ ಜ್ಞಾನದ ಉಲ್ಟಾ ನಶೆ ಏರುತ್ತದೆ, ಅಹಂಕಾರ ಬಂದು ಬಿಡ್ತದೆ, ಮತ್ತೆ ನೆನಪು ಮಾಡೋದಿಲ್ಲ, ಪತ್ರವನ್ನೂ ಬರೆಯೋದಿಲ್ಲ. ಅಂದಾಗ ತಂದೆ ಹೇಗೆ ನೆನಪು ಮಾಡುತ್ತಾರೆ? ನೆನಪಿನಿಂದಲೇ ನೆನಪು ಸಿಗ್ತದೆ. ಈಗ ನೀವು ಮಕ್ಕಳು ತಂದೆಯನ್ನು ಯಥಾರ್ಥವಾಗಿ ತಿಳಿದು ನೆನಪು ಮಾಡ್ತೀರಿ, ಹೃದಯದಿಂದ ಮಹಿಮೆ ಮಾಡ್ತೀರಿ. ಕೆಲವು ಮಕ್ಕಳು ತಂದೆಯನ್ನು ಸಾಧಾರಣ ಎಂದು ತಿಳಿಯುತ್ತಾರೆ, ಆದ್ದರಿಂದ ನೆನಪು ಮಾಡೋದಿಲ್ಲ. ತಂದೆ ಯಾವುದೇ ಆಡಂಬರವನ್ನು ತೋರಿಸುವರೇ? ಭಗವಾನುವಾಚ, ನಾನು ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ಕೊಡಲು ರಾಜಯೋಗವನ್ನು ಕಲಿಸ್ತೇನೆ. ಆದರೆ ನಾವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯಲು ಬೇಹದ್ದಿನ ತಂದೆಯಿಂದ ಓದುತ್ತೇವೆಂದು ನೀವೆಲ್ಲಿ ತಿಳಿತೀರಿ? ಈ ನಶೆ ಇದ್ದರೆ ಸದಾ ಅಪಾರ ಖುಷಿ ಇರುವುದು. ಗೀತೆಯನ್ನು ಓದುವವರು ಭಲೆ ಹೇಳ್ತಾರೆ ಶ್ರೀಕೃಷ್ಣ ಭಗವಾನುವಾಚ, ರಾಜಯೋಗವನ್ನು ಕಲಿಸ್ತೇನೆ ಎಂದು. ಆದರೆ ಅವರಿಗೆ ರಾಜ್ಯಭಾಗ್ಯವನ್ನು ಪಡೆಯುವ ಖುಷಿ ಎಲ್ಲಿರುತ್ತದೆ? ಗೀತೆಯನ್ನು ಓದಿ ಪೂರ್ಣ ಮಾಡಿದರೆಂದರೆ ತಮ್ಮ ತಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಹೊರಟು ಹೋಗ್ತಾರೆ. ನಮಗೆ ಬೇಹದ್ದಿನ ತಂದೆ ಓದಿಸುತ್ತಾರೆಂದು ಈಗ ನಿಮಗೆ ಬುದ್ಧಿಯಲ್ಲಿದೆ. ಅವರಿಗೆ ಈ ರೀತಿ ಬುದ್ಧಿಯಲ್ಲಿ ಬರೋದಿಲ್ಲ. ಅಂದ ಮೇಲೆ ಮೊಟ್ಟ ಮೊದಲಿಗೆ ಯಾರೇ ಬರಲಿ ಅವರಿಗೆ ಇಬ್ಬರು ತಂದೆಯರ ಪರಿಚಯ ಕೊಡಬೇಕು. ಹೇಳಿ, ಭಾರತ ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ. ಇದು ಕಲಿಯುಗವಾಗಿದೆ. ಇದಕ್ಕೆ ಸ್ವರ್ಗವೆಂದು ಹೇಳುತ್ತಾರೆಯೇ? ಸ್ವರ್ಗದಲ್ಲಿಯೂ ಇದ್ದೇವೆ, ನರ ಕಲಿಯುಗದಲ್ಲಿಯೂ ಇದ್ದೇವೆಂದು ಹೇಳಲು ಸಾಧ್ಯವಿಲ್ಲ. ಯಾರಿಗಾದರೂ ದುಃಖವಾದಾಗ ನರಕದಲ್ಲಿದ್ದಾರೆಂದು ಹೇಳ್ತಾರೆ, ಸುಖವಿದ್ದಾಗ ಸ್ವರ್ಗದಲ್ಲಿದ್ದಾರೆಂದು ಹೇಳ್ತಾರೆ. ದುಃಖಿ ಮನುಷ್ಯರು ನರಕದಲ್ಲಿದ್ದಾರೆ, ನಾವಂತೂ ಬಹಳ ಸುಖದಲ್ಲಿದ್ದೇವೆ. ಮಹಲು ಮಹಡಿ ವಾಹನಗಳು ಎಲ್ಲವೂ ಇದೆ, ನಾವಂತೂ ಸ್ವರ್ಗದಲ್ಲಿದ್ದೇವೆಂದು ಅನೇಕರು ಹೇಳ್ತಾರೆ. ಸತ್ಯಯುಗ ಕಲಿಯುಗ ಒಂದೇ ಮಾತೆಂದು ತಿಳಿತಾರೆ. ಆದ್ದರಿಂದ ಮೊಟ್ಟ ಮೊದಲು ಇಬ್ಬರು ತಂದೆಯ ಮಾತನ್ನು ಬುದ್ಧಿಯಲ್ಲಿ ಕೂರಿಸಬೇಕಾಗಿದೆ. ಸ್ವಯಂ ತಂದೆ ತಮ್ಮ ಪರಿಚಯ ಕೊಡ್ತಾರೆ. ಅವರು ಸರ್ವವ್ಯಾಪಿಯಾಗಲು ಹೇಗೆ ಸಾಧ್ಯ? ಲೌಕಿಕ ತಂದೆಗೆ ಸರ್ವವ್ಯಾಪಿ ಎಂದು ಹೇಳುವಿರಾ? ಈಗ ನೀವು ಚಿತ್ರದಲ್ಲಿ ನೋಡ್ತೀರಿ, ಆತ್ಮ ಮತ್ತು ಪರಮಾತ್ಮನ ರೂಪವಂತೂ ಒಂದೇ ಆಗಿದೆ, ಅದರಲ್ಲಿ ವ್ಯತ್ಯಾಸವಂತೂ ಇಲ್ಲ. ಆತ್ಮ ಮತ್ತು ಪರಮಾತ್ಮನ ಗಾತ್ರ ಚಿಕ್ಕದು ದೊಡ್ಡದು ಇರೋದಿಲ್ಲ. ಎಲ್ಲರೂ ಆತ್ಮಗಳಾಗಿದ್ದಾರೆ. ತಂದೆಯೂ ಸಹ ಆತ್ಮನಾಗಿದ್ದಾರೆ. ಅವರು ಸದಾ ಪರಮಧಾಮದಲ್ಲಿರುವ ಕಾರಣ ಅವರಿಗೆ ಪರಮಾತ್ಮನೆಂದು ಕರೆಯಲಾಗ್ತದೆ. ನೀವಾತ್ಮಗಳು ಹೇಗೆ ಬರುತ್ತೀರೋ ಹಾಗೆ ನಾನು ಬರೋದಿಲ್ಲ. ನಾನು ಅಂತಿಮದಲ್ಲಿ ಈ ತನುವಿನಲ್ಲಿ ಬಂದು ಪ್ರವೇಶ ಮಾಡ್ತೇನೆ. ಈ ಮಾತುಗಳನ್ನು ಹೊರಗಿನವರು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಬಹಳ ಸಹಜ ಮಾತಾಗಿದೆ. ಕೇವಲ ಅಂತರವಿಷ್ಟೇ ಆಗಿದೆ. ಅವರು ತಂದೆಗೆ ಬದಲಾಗಿ ವೈಕುಂಠವಾಸಿ ಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಕೃಷ್ಣ ವೈಕುಂಠವನ್ನು ಬಿಟ್ಟು ನರಕದಲ್ಲಿ ಬಂದು ರಾಜಯೋಗವನ್ನು ಕಲಿಸಿದನೆ. ದೇಹ ಸಹಿತ ದೇಹದ ಎಲ್ಲಾ ಸಂಬಂಧಗಳನ್ನು ಮರೆತು ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಕೃಷ್ಣ ಹೇಳುವನೆ. ದೇಹದಾರಿಯ ನೆನಪಿನಿಂದ ಪಾಪಕರ್ಮಗಳು ಹೇಗೆ ತುಂಡಾಗ್ತವೆ? ಕೃಷ್ಣನಂತೂ ಒಬ್ಬ ಚಿಕ್ಕ ಮಗುವಾಗಿದ್ದಾನೆ ಮತ್ತು ನಾನು ಸಾಧಾರಣ ಮನುಷ್ಯನ ವೃದ್ಧನ ತನುವಿನಲ್ಲಿ ಬರ್ತೇನೆ. ಎಷ್ಟೊಂದು ಅಂತರವಾಯಿತು. ಈ ನಂಬರ್ ಒನ್ ತಪ್ಪಿನ ಕಾರಣವೇ ಎಲ್ಲಾ ಮನುಷ್ಯರು ಪತಿತರು ಕಂಗಾಲರಾಗಿದ್ದಾರೆ. ನಾನು ಸರ್ವವ್ಯಾಪಿಯಲ್ಲ, ಕೃಷ್ಣನೂ ಸರ್ವವ್ಯಾಪಿಯಲ್ಲ. ಶರೀರದಲ್ಲಿ ಆತ್ಮ ಸರ್ವವ್ಯಾಪಿಯಾಗಿದೆ. ನನಗಂತೂ ನನ್ನದೇ ಆದಂತಹ ಶರೀರವೂ ಇಲ್ಲ.
ಪ್ರತಿಯೊಂದು ಆತ್ಮಕ್ಕೆ ತಮ್ಮ ತಮ್ಮ ಶರೀರವಿದೆ. ಪ್ರತಿಯೊಬ್ಬರಿಗೂ ತಮ್ಮ ಶರೀರದ ಮೇಲೆ ಹೆಸರು ಬರ್ತದೆ. ಆದರೆ ನನಗೆ ಶರೀರವೂ ಇಲ್ಲ ಮತ್ತು ನನಗೆ ಯಾವುದೇ ಶರೀರದ ಹೆಸರೂ ಇಲ್ಲ. ನಾನಂತೂ ವೃದ್ಧನ ಶರೀರವನ್ನ ತೆಗೆದುಕೊಳ್ತೇನೆ. ಆದ್ದರಿಂದ ಇವರ ಹೆಸರನ್ನು ಬದಲಾಯಿಸಿ ಬ್ರಹ್ಮ ಎಂದು ಇಟ್ಟಿದ್ದೇನೆ. ನನಗೆ ಬ್ರಹ್ಮ ಎಂದು ಹೆಸರಿಲ್ಲ. ನನ್ನನ್ನು ಸದಾ ಶಿವನೆಂದೇ ಹೇಳ್ತಾರೆ. ನಾನೇ ಸರ್ವರ ಸದ್ಗತಿದಾತ ಆಗಿದ್ದೇನೆ. ಆತ್ಮಕ್ಕೆ ಸರ್ವರ ಸದ್ಗತಿದಾತನೆಂದು ಹೇಳೋದಿಲ್ಲ. ಎಂದಾದರೂ ಪರಮಾತ್ಮನಿಗೆ ದುರ್ಗತಿಯಾಗುತ್ತದೆಯೇ? ಆತ್ಮಕ್ಕೆ ದುರ್ಗತಿ ಮತ್ತು ಆತ್ಮಕ್ಕೆ ಸದ್ಗತಿಯಾಗ್ತದೆ. ಇವೆಲ್ಲ ಮಾತುಗಳು ವಿಚಾರ ಸಾಗರ ಮಂಥನ ಮಾಡುವ ಮಾತುಗಳಾಗಿವೆ. ಇಲ್ಲವೆಂದರೆ ಅನ್ಯರಿಗೆ ಹೇಗೆ ತಿಳಿಸ್ತೀರಿ? ಅದರ ಆದರೆ ಮಾಯೆ ಇಷ್ಟು ಶಕ್ತಿಶಾಲಿಯಾಗಿದೆ, ಅದು ಮಕ್ಕಳ ಬುದ್ಧಿ ಕೆಲಸ ಮಾಡಲು ಬಿಡೋದಿಲ್ಲ. ದಿನದಲ್ಲಿ ಅಲ್ಲಸಲ್ಲದ ಮಾತುಗಳಲ್ಲಿಯೂ ಸಮಯವನ್ನು ವ್ಯರ್ಥ ಮಾಡ್ತಾರೆ. ತಂದೆಯಿಂದ ದೂರವಾಗಲು ಮಾಯೆ ಎಷ್ಟೊಂದು ಒತ್ತಾಯ ಮಾಡ್ತದೆ. ಕೆಲವು ಮಕ್ಕಳಂತೂ ಹೊರಟೇ ಹೋಗ್ತಾರೆ. ತಂದೆಯನ್ನು ನೆನಪು ಮಾಡದೇ ಇರುವ ಕಾರಣ ಸ್ಥಿತಿ ಅಚ್ಚಲ ಅಡೋಲವಾಗುವುದಿಲ್ಲ. ತಂದೆ ಮತ್ತೆ ಮತ್ತೆ ನಿಲ್ಲಿಸ್ತಾರೆ, ಮಾಯೆ ಬೀಳಿಸ್ತದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ಸೋಲನ್ನು ಅನುಭವಿಸಬೇಡಿ, ಕಲ್ಪಕಲ್ಪವೂ ಇದೇ ಆಗ್ತದೆ, ಯಾವುದೇ ಹೊಸ ಮಾತಿಲ್ಲ. ಮಾಯಾಜೀತರು ಅಂತ್ಯದಲ್ಲಿ ಆಗಿಯೇ ಬಿಡ್ತೀರಿ. ರಾವಣ ರಾಜ್ಯ ಸಮಾಪ್ತಿಯಾಗ್ತದೆ, ಮತ್ತೆ ನಾವು ಹೊಸ ಪ್ರಪಂಚದಲ್ಲಿ ರಾಜ್ಯಭಾರ ಮಾಡ್ತೇವೆ. ಕಲ್ಪಕಲ್ಪವು ಮಾಯಾಜೀತರಾಗಿದ್ದೇವೆ. ಲೆಕ್ಕವಿಲ್ಲದಷ್ಟು ಬಾರಿ ಹೊಸ ಪ್ರಪಂಚದಲ್ಲಿ ರಾಜ್ಯಭಾರ ಮಾಡಿದ್ದೇವೆ. ತಂದೆ ತಿಳಿಸ್ತಾರೆ, ನಿಮ್ಮ ಬುದ್ಧಿಯನ್ನು ಸದಾ ಬ್ಯುಸಿಯಾಗಿಟ್ಟುಕೊಳ್ಳಿ, ಆಗ ಸದಾ ಸುರಕ್ಷಿತರಾಗಿರ್ತೀರಿ. ಇದಕ್ಕೆ ಸ್ವದರ್ಶನ ಚಕ್ರಧಾರಿಗಳೆಂದು ಹೇಳಲಾಗುವುದು. ಇದರಲ್ಲಿ ಹಿಂಸೆ ಮೊದಲಾದ ಮಾತಿಲ್ಲ. ಬ್ರಾಹ್ಮಣರೇ ಸ್ವದರ್ಶನ ಚಕ್ರಧಾರಿಗಳಾಗಿರ್ತಾರೆ. ದೇವತೆಗಳಿಗೆ ಸ್ವದರ್ಶನ ಚಕ್ರಧಾರಿಗಳೆಂದು ಹೇಳುವುದಿಲ್ಲ. ಪತಿತ ಪ್ರಪಂಚದ ರೀತಿ ನೀತಿ ಮತ್ತು ದೇವತೆಗಳ ರೀತಿ ನೀತಿಯಲ್ಲಿ ಬಹಳ ಅಂತರವಿದೆ. ಮೃತ್ಯುಲೋಕದಲ್ಲಿರುವವರೇ ಪತಿತ ಪಾವನನೇ, ನಾನು ಪತಿತರನ್ನು ಬಂದು ಪಾವನ ಮಾಡಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು ತಂದೆಯನ್ನು ಕರೀತಾರೆ. ನಿಮ್ಮ ಬುದ್ಧಿಯಲ್ಲಿದೆ, ಇಂದಿಗೆ ಐದು ಸಾವಿರ ವರ್ಷಗಳ ಮೊದಲು ಹೊಸ ಪಾವನ ಪ್ರಪಂಚವಿತ್ತು. ಅದಕ್ಕೆ ಸತ್ಯಯುಗವೆಂದು ಕರೆಯಲಾಗ್ತದೆ. ತ್ರೇತಾಯುಗಕ್ಕೆ ಹೊಸ ಪ್ರಪಂಚವೆಂದು ಹೇಳಲಾಗೋದಿಲ್ಲ. ತಂದೆ ತಿಳಿಸಿದ್ದಾರೆ, ಸತ್ಯಯುಗ ಮೊದಲನೆಯದ್ದು, ಇದು ಎರಡನೆಯ ದರ್ಜೆಯದ್ದು. ಒಂದೊಂದು ಮಾತನ್ನು ಬಹಳ ಚೆನ್ನಾಗಿ ಧಾರಣೆ ಮಾಡಬೇಕು. ಅದರಿಂದ ಯಾರೇ ಬಂದು ಕೇಳಿದರೂ ಆಶ್ಚರ್ಯಚಕಿತರಾಗಬೇಕು. ಕೆಲ ಕೆಲವರು ಆಶ್ಚರ್ಯಚಕಿತರಾಗ್ತಾರೆ, ಆದರೆ ಪುರುಷಾರ್ಥ ಮಾಡಲು ಅವರಿಗೆ ಬಿಡುವಿರೋದಿಲ್ಲ. ಮತ್ತೆ ಅವಶ್ಯವಾಗಿ ಪವಿತ್ರರಾಗಬೇಕೆಂದು ಕೇಳ್ತಾರೆ. ಈ ಕಾಮವಿಕಾರವೇ ಮನುಷ್ಯರನ್ನು ಪತಿತರನ್ನಾಗಿ ಮಾಡ್ತದೆ. ಅದನ್ನು ಗೆಲ್ಲೋದರಿಂದ ನೀವು ಜಗತ್ತನ್ನೇ ಗೆಲ್ಲುವಿರಿ. ಆದರೆ ಕಾಮವಿಕಾರ ಹಾಗೆ ಆದ್ದರಿಂದ ಅವರು ಈ ಶಬ್ದವನ್ನು ಹೇಳೋದಿಲ್ಲ. ಕೇವಲ ಮನಸ್ಸನ್ನು ವಶದಲ್ಲಿಟ್ಟುಕೊಳ್ಳಿ ಎಂದು ಹೇಳ್ತಾರೆ. ಆದರೆ ಯಾವಾಗ ಶರೀರದಲ್ಲಿರುವುದಿಲ್ಲವೋ ಆಗಲೇ ಮನಸ್ಸು ತಟಸ್ಥ ಸ್ಥಿತಿಯಲ್ಲಿರ್ತದೆ. ಉಳಿದಂತೆ ಮನಸ್ಸು ಎಂದೂ ತಟಸ್ಥ ಸ್ಥಿತಿಯಲ್ಲಿ ಬರುವುದಿಲ್ಲ. ದೇಹ ಸಿಗುವುದೇ ಕರ್ಮ ಮಾಡೋದಕ್ಕಾಗಿ. ಅಂದ ಮೇಲೆ ಕರ್ಮಾತೀತ ಸ್ಥಿತಿಯಲ್ಲಿ ಹೇಗಿರ್ತೀರಿ? ಕರ್ಮಾತೀತ ಸ್ಥಿತಿ ಎಂದು ಶವಕ್ಕೆ ಹೇಳಲಾಗ್ತದೆ. ಜೀವಿಸಿದ್ದಂತೆಯೇ ಸಾಯುವುದು ಅಥವಾ ಶರೀರದಿಂದ ಭಿನ್ನವಾಗಿರುವುದು. ತಂದೆ ನಿಮಗೆ ಶರೀರದಿಂದ ಭಿನ್ನರಾಗುವ ವಿದ್ಯೆ ಓದಿಸುತ್ತಾರೆ. ಆತ್ಮ ಶರೀರದಿಂದ ಬೇರೆಯಾಗಿದೆ. ಆತ್ಮ ಪರಮಧಾಮ ನಿವಾಸಿಯಾಗಿದೆ. ಅದು ಶರೀರದಲ್ಲಿ ಬಂದಾಗ ಅವರಿಗೆ ಮನುಷ್ಯನೆಂದು ಹೇಳಲಾಗ್ತದೆ. ಶರೀರ ಸಿಗುವುದೇ ಕರ್ಮ ಮಾಡೋದಕ್ಕಾಗಿ. ಒಂದು ಶರೀರ ಬಿಟ್ಟು ಮತ್ತೆ ಇನ್ನೊಂದು ಶರೀರದಲ್ಲಿ ಕರ್ಮ ಮಾಡೋದಕ್ಕಾಗಿ ತೆಗೆದುಕೊಳ್ಳಬೇಕಾಗಿದೆ. ಯಾವಾಗ ಶರೀರದಲ್ಲಿರುವುದಿಲ್ಲವೋ ಆಗ ಆತ್ಮ ಸಂಪೂರ್ಣ ಶಾಂತಿಯಲ್ಲಿರುವುದು. ಮೂಲವತನದಲ್ಲಿ ಕರ್ಮವಿರೋದಿಲ್ಲ, ಸೂಕ್ಷ್ಮವತನದ ಮಾತೇ ಇಲ್ಲ. ಸೃಷ್ಟಿಚಕ್ರ ಇಲ್ಲಿಯೇ ಸುತ್ತುತ್ತದೆ. ತಂದೆ ಮತ್ತು ಸೃಷ್ಟಿಚಕ್ರವನ್ನು ಅರಿತುಕೊಳ್ಳೋದಕ್ಕೆ ಜ್ಞಾನವೆಂದು ಹೇಳಲಾಗ್ತದೆ. ಸೂಕ್ಷ್ಮವತನದಲ್ಲಿ ಶ್ವೇತವಸ್ತ್ರಧಾರಿಗಳು ಇರೋದಿಲ್ಲ, ಶೃಂಗರಿಸಲ್ಪಟ್ಟವರು ಇರೋದಿಲ್ಲ, ನಾಗ ಜಟೆಗಳನ್ನು ಜಟ್ ಬಿಟ್ಟಿರುವ ಶಂಕರನೂ ಇರುವುದಿಲ್ಲ. ಬಾಕಿ ಬ್ರಹ್ಮ ಮತ್ತು ವಿಷ್ಣುವಿನ ರಹಸ್ಯ ತಂದೆ ತಿಳಿಸುತ್ತಿರುತ್ತಾರೆ. ಬ್ರಹ್ಮ ಇಲ್ಲಿಯೇ ಇದ್ದಾರೆ. ವಿಷ್ಣುವಿನ ಎರಡು ರೂಪಗಳು ಇಲ್ಲಿಯೇ ಇದೆ. ಇದು ಅದು ಕೇವಲ ಸಾಕ್ಷಾತ್ಕಾರದ ಪಾತ್ರ ನಾಟಕದಲ್ಲಿದೆ. ಅದನ್ನು ದಿವ್ಯ ದೃಷ್ಟಿಯಿಂದ ನೋಡಬಹುದಾಗಿದೆ. ವಿಕಾರಿ ಕಣ್ಣುಗಳಿಗೆ ಪವಿತ್ರ ವಸ್ತು ಕಾಣಿಸುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ತಂದೆಯ ಆತ್ಮೀಯ ಮಕ್ಕಳಿಗೆ ನಮಸ್ತೆ. ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಮ್ಮನ್ನು ತಾವು ಸದಾ ಸುರಕ್ಷಿತವಾಗಿಟ್ಟುಕೊಳ್ಳಲು ಬುದ್ಧಿಯನ್ನು ವಿಚಾರಸಾಗರ ಮಂಥನದಲ್ಲಿ ಬ್ಯುಸಿಯಾಗಿಟ್ಟುಕೊಳ್ಳಬೇಕಾಗಿದೆ. ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕಾಗಿದೆ. ಅಲ್ಲಸಲ್ಲದ ವಿಚಾರಗಳಲ್ಲಿ ತಮ್ಮ ಸಮಯವನ್ನು ಕಳೆಯಬಾರದು. ಶರೀರದಿಂದ ಭಿನ್ನರಾಗಿರುವ ಯಾವ ವಿದ್ಯೆಯನ್ನು ತಂದೆಯೇ ಓದಿಸುವರೋ ಅದನ್ನು ಓದಬೇಕಾಗಿದೆ. ಮಾಯೆಯ ಒತ್ತಡದಿಂದ ಪಾರಾಗಲು ತಮ್ಮ ಸ್ಥಿತಿಯನ್ನು ಅಚಲ ಅಡೋಲ ಮಾಡಿಕೊಳ್ಳಬೇಕಾಗಿದೆ. ವರದಾನ: ಬ್ರಹ್ಮ ತಂದೆಯ ಸಮಾನ ಲಕ್ಷ್ಯವನ್ನು ಲಕ್ಷಣದಲ್ಲಿ ತರುವಂತಹ ಪ್ರತ್ಯಕ್ಷ ಸ್ಯಾಂಪಲ್ ಆಗಿ ಸರ್ವರ ಸಹಯೋಗಿ ಭವ.
ಹೇಗೆ ಬ್ರಹ್ಮ ತಂದೆ ಸ್ವಯಂವನ್ನು ನಿಮಿತ್ತ ಉದಾಹರಣೆಯಾಗಿ ಮಾಡಿದರು, ಸದಾ ಇದೇ ಲಕ್ಷ್ಯವನ್ನು ಲಕ್ಷಣದಲ್ಲಿ ತಂದರು. ಓಟೆ ಸೋ ಅರ್ಜುನ್ ತಾವೇ ಮೊದಲು ಮಾಡಿ ತೋರಿಸಿದರು, ಇದರಿಂದಲೇ ನಂಬರ್ ಒನ್ ಆದರು. ಹಾಗೆ ನೀವು ಫಾಲೋ ಫಾದರ್ ಮಾಡಿ. ಕರ್ಮದ ಮೂಲಕ ಸದಾ ಸ್ವಯಂ ಜೀವನದಲ್ಲಿ ಗುಣಮೂರ್ತಿಯಾಗಿ ಪ್ರತ್ಯಕ್ಷ ಉದಾಹರಣೆಯಾಗಿ ಬೇರೆಯವರಿಗೆ ಸಹ ಗುಣಧಾರಣೆ ಮಾಡುವಲ್ಲಿ ಸಹಯೋಗ ನೀಡಿ. ಇದಕ್ಕೆ ಹೇಳಲಾಗುವುದು ಗುಣದಾನ. ದಾನದ ಅರ್ಥವೇ ಆಗಿದೆ ಸಹಯೋಗ ಕೊಡೋದು. ಯಾವುದೇ ಆತ್ಮ ಈಗ ಕೇಳುವ ಬದಲು ಪ್ರತ್ಯಕ್ಷ ಪ್ರಮಾಣ ನೋಡಲು ಇಚ್ಛಿಸ್ತಾರೆ. ಆದ್ದರಿಂದ ಮೊದಲು ಸ್ವಯಂವನ್ನು ಗುಣಮೂರ್ತಿ ಮಾಡಿಕೊಳ್ಳಿ. ಸುವಾಕ್ಯ: ಸರ್ವರ ನಿರಾಶೆಗಳ ಅಂಧಕಾರವನ್ನು ದೂರ ಮಾಡುವಂಥವರೇ ಜ್ಞಾನ ದೀಪಗಳಾಗಿದ್ದಾರೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಮಕ್ಕಳಿಗೆ ಜ್ಞಾನದ ಉಲ್ಟಾ ನಶೆ ಏರಲು ಸಾಧ್ಯವಿಲ್ಲ? ಯಾರು ತಂದೆಯನ್ನು ಯಥಾರ್ಥವಾಗಿ ಅರಿತು ನೆನಪು ಮಾಡುವರೋ, ಹೃದಯದಿಂದ ತಂದೆಯ ಮಹಿಮೆ ಮಾಡುವರೋ, ಯಾರಿಗೆ ವಿದ್ಯೆಯ ಮೇಲೆ ಪೂರ್ಣ ಗಮನವಿದೆಯೋ ಅವರಿಗೆ ಜ್ಞಾನದ ಉಲ್ಟಾ ನಶೆ ಏರಲು ಸಾಧ್ಯವಿಲ್ಲ. ಯಾರು ತಂದೆಯನ್ನು ಸಾಧಾರಣವಾಗಿ ತಿಳಿಯುವರೋ ಅವರು ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ನೆನಪು ಮಾಡಿದರೆ ತಂದೆಗೆ ತಮ್ಮ ಸಮಾಚಾರವನ್ನು ಅವಶ್ಯವಾಗಿ ಕೊಡುವರು. ಮಕ್ಕಳು ತಮ್ಮ ಸಮಾಚಾರವನ್ನು ತಿಳಿಸಲಿಲ್ಲವೆಂದರೆ ತಂದೆಗೆ ವಿಚಾರ ನಡೀತದೆ. ಮಕ್ಕಳು ಎಲ್ಲಿಯೂ ಮೂರ್ಛಿತರಂತೂ ಆಗಿಲ್ಲವೇ? ಒಳ್ಳೆಯದು. ಓಂ ಶಾಂತಿ.